Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವರ್ಕ್ ಮಾಡಿರೋಂಥ ಬ್ಲೌಸ್ ಕಟಿಂಗ್ ಹಾಗೂ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತುಂಬಾ ಸುಲಭವಾದ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರನ್ನು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಸಂಪೂರ್ಣವಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆಯೇ ಬ್ಲೌಸಲ್ಲಿ ಅಳತೆ ತೊಗೊಂಡು ಹೇಗೆ ನಾವು ಮಾರ್ಕ್ ಮಾಡಬೇಕು, ಹಾಗೆ ಬ್ಲೌಸು ಅಳತೆ ಪ್ರಕಾರ ನಾವು ಮಾರ್ಕ್ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋದು ಹೇಗೆ ಅನ್ನೋದನ್ನು ತುಂಬಾ ಸುಲಭವಾದ ವಿಧಾನದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದರಿಂದ ಈಗ ಅಳತೆ ಮಾಡೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಬ್ಲೌಸಲ್ಲಿ ಯಾವತ್ತೂ ಅಷ್ಟೇ ಮೊದಲಿಗೆ ನಾವು ಭುಜದಿಂದ ಕೆಳಗಡೆವರೆಗೂ ಉದ್ದದ ಅಳತೆಯನ್ನು ನೋಡ್ಕೋಬೇಕು. ಉದ್ದದ ಅಳತೆಯನ್ನು ನೋಡಿಕೊಂಡು ಅದ್ರಗಿನ್ನ 1 ಇಂಚು ನಾವು ಜಾಸ್ತಿ ಇಟ್ಕೋಬೇಕಾಗುತ್ತೆ, ಯಾಕೆಂದರೆ ಕಚ್ಚಾ ಹೊಲಿಯೋದಕ್ಕೋಸ್ಕರ ಬೇಕಾಗುತ್ತೆ. ಅದರಿಂದ ಇಲ್ಲಿ ನೋಡಿ, ಇವಾಗ ರೆಡಿ ಇದು 13 ಇರೋದ್ರಿಂದ ನಾನು ಇಲ್ಲಿ 14ನ್ನು ತಗೊಳ್ತಾ ಇದ್ದೀನಿ. ಇದು ಉದ್ದದ ಅಳತೆ. ಹಾಗೆ ಕತ್ತಿನ ಅಗಲ ಬಂದು 2.5 ಇಂಚನ್ನು ಕತ್ತಿನ ಅಗಲನ ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ಭುಜ ಬಂದು ಬ್ಲೌಸಲ್ಲಿ ಫಸ್ಟು ನಾವು ಭುಜದ ಅಳತೆಯನ್ನು ಈ ಥರ ಮಾಡ್ಕೋಬೇಕು. ಇಲ್ಲಿ ನೋಡಿ, 2.5 ಇಂಚು ಭುಜದ ಅಳತೆ ಇದೆ. ಅದಕ್ಕೆ ನಾವು ಇನ್ನೂ ಅರ್ಧ ಇಂಚು ನಾವು ಎಕ್ಸ್ಟ್ರಾ ಅದಕ್ಕೆ ಸೇರಿಸ್ಕೊಂಡು 3 ಇಂಚು ನಾವು ಭುಜದ ಮಾರ್ಕನ್ನು ಹಾಕ್ಕೋಬೇಕು. ಯಾಕೆಂದರೆ ಎರಡೂ ಕಡೆಗೂ ಕಾಲು ಕಾಲು ಇಂಚು ನಮಗೆ ಸ್ಟಿಚಿಂಗಲ್ಲಿ ಹೋಗುತ್ತೆ. ಹಾಗೆಯೇ ಈಗ ಕಂಕಳ ಶೇಪು ಅಳತೆ ಮಾಡೋದು ಹೇಗೆ ಅಂತ ನೋಡಿ. ನಾವು ಸ್ಲೀವ್ಸ್ನ ನೀಟಾಗಿ ಇಟ್ಬಿಟ್ಟು ಸ್ಟ್ರೈಟಾಗಿ ಪಟ್ಟೆಯನ್ನು ಹಿಡಿದು ಅಲ್ಲಿ ಒಂದು ಮಾರ್ಕನ್ನು ಈ ಥರ ಹಾಕಿದಾಗ ನೋಡಿ, ಇವಾಗ 5.5 ಇಂಚು ಬರ್ತಾಯಿದೆ. ಈ ಥರ ನಾವು ಕಂಕಳ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, 5.5 ಇದೆ. ಇದು 5.5ಯನ್ನು ನಾವು ಕಂಕಳ ಶೇಪನ್ನು ಮಾರ್ಕ್ ಹಾಕಬೇಕು. ನೋಡಿ, ಈ ಥರ ಕಂಕಳ ಶೇಪು ಮಾರ್ಕ್ 5.5 ಲೆಂತ್ ಹಾಕಿದ ನಂತರ ಈಗ ನಾವು ಮೊದಲನೇ ಹುಕ್ಕೇನು ಹಾಕ್ತೀವಲ್ಲ ಅಲ್ಲಿಂದ ಕಂಕಳದವರೆಗೂ ನಾವು ಸುತ್ತಳತೆಯನ್ನು ನೋಡ್ಕೋಬೇಕು. ಅಂದರೆ ನಮ್ಮ ಸುತ್ತಳತೆಯ ಕಾಲು ಭಾಗ, 1/4 ಭಾಗ ಇದು ಕಚ್ಚಾ ಸೇರಿಸಿ ನಾನಿವಾಗ ಒಳಗಡೆಯಿಂದನೇ ಅಳತೆ ತೊಗೊಳ್ತಾ ಇದ್ದೀನಿ ನೋಡಿ. ಆ ಥರ ಕಚ್ಚಾ ಸೇರಿಸಿ ಒಳಗಡೆಯಿಂದನೇ ಅಳತೆ ತೊಗೋಬೇಕು. ಆ ಥರ ಅಳತೆ ತೊಗೊಂಡು ಅಲ್ಲಿ ಮಾರ್ಕ್ ಮಾಡಬೇಕು. ಅಲ್ಲಿಂದ ಕೆಳಕ್ಕೆ ಉದ್ದಕ್ಕೆ ಮಾರ್ಕ್ ಹಾಕ್ಕೋಬೇಕು. ನೋಡಿದ್ರಲ್ಲ, ಇದು ಕಂಕಳ ಶೇಪು. ಹಾಗೆಯೇ ಇವಾಗ ಕತ್ತಿನ ಉದ್ದನ ಮಾರ್ಕ್ ಹಾಕ್ಕೋಬೇಕು.
ಈಗ ಇದು ವರ್ಕ್ ಮಾಡಿರೋದು ಬಂದು 10 ಇಂಚು ಉದ್ದ ಇದೆ. ಸುಮ್ಮನೆ ಜಸ್ಟ್ ನಾವು ಮಾರ್ಕ್ ಮಾಡ್ಕೋಬೇಕಷ್ಟೇ, ಇದು ಕಟ್ ಮಾಡೋದೇನು ಬೇಡ. ಜಸ್ಟ್ ಈ ಥರ ಹಿಂದಗಡೆ ಕತ್ತನ್ನು ನಾವು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ವರ್ಕಲ್ಲಿ ನಾವು ಕಟ್ ಮಾಡ್ಕೊಳ್ಳೋ ಹಾಗಿಲ್ಲ, ನಾವು ಜಾಯಿಂಟ್ ಮಾಡಿದ ಮೇಲೆ ನಾವು ಕಟ್ ಮಾಡಬೇಕಾಗುತ್ತೆ. ಇವಾಗ ಇದು ಲೈನಿಂಗ್ನ ಕಟ್ ಮಾಡ್ಕೊಂಡು ಬಿಡೋಣ. ಈಗ ಇದು ಲೈನಿಂಗ್ ಕಟ್ ಆಗಿರೋದನ್ನು ನೋಡಿ, ಮುಂಭಾಗದ ಅಳತೆ ಹಾಕೋದಕ್ಕೋಸ್ಕರ ಇವಾಗ ಬಟ್ಟೆ ಮೇಲೆ ಈ ಥರ ಇಟ್ಬಿಟ್ಟು ಇವಾಗ ಮುಂಭಾಗದ ಅಳತೆಯನ್ನು ಹಾಕ್ಕೊಳ್ಳೋಣ. ಮುಂದಗಡೆಗೆ 1/4 ಇಂಚು ಹುಕ್ಕಿನ ಮನೆ ಪಟ್ಟಿ ಹತ್ರ ನಾವು ಈ ಥರ ಮಾರ್ಕನ್ನು ಮಾಡಿಕೊಂಡು ಇವಾಗ ಭುಜದ ಅಳತೆ ಹಾಕಿ ಹಾಗೆ ಕಂಕಳ ಶೇಪಿನ ಅಳತೆನೂ ಕೂಡ ಈ ಥರ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಸೈಡಲ್ಲಿನೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಈಗ ಇಲ್ಲಿ ನೋಡಿ, ಹಿಂಭಾಗ ನಾವು ಕಟಿಂಗ್ ಮಾಡಿದ್ದೀವಲ್ಲ, ಅದ್ರ ಮೇಲಿಂದ ನಾವು 3 ಇಂಚು ಮೇಲಕ್ಕೆ ಮುಂಭಾಗಕ್ಕೆ ನಾವು ಮಾರ್ಕನ್ನು ಮಾಡ್ಕೋಬೇಕಾಗುತ್ತೆ. ಅದು ಬೆಲ್ಟ್ ಪಟ್ಟಿ ಸೇರಿಕೊಳ್ಳುತ್ತೆ ಅಲ್ಲಿ, ಅದರಿಂದ 3 ಇಂಚು ನಾವು ಮೇಲಕ್ಕೆ ಮಾರ್ಕ್ ಮಾಡಿಕೊಂಡು ಈಗ ಈ ಬಟ್ಟೆಯನ್ನು ತೆಗೆದುಬಿಡಬೇಕು. ಇದು ಬಟ್ಟೆ ತೆಗೆದು ಇವಾಗ ನಾವು ಕತ್ತಿನ ಉದ್ದ ಎಷ್ಟಿದೆ ಅಂತ ನೋಡಿಕೊಂಡು ಕತ್ತಿನ ಉದ್ದದ ಮಾರ್ಕನ್ನು ಹಾಕಬೇಕಾಗುತ್ತೆ. ನೋಡಿ, ಕತ್ತನ್ನು ಈ ಥರ ನೀಟಾಗಿ ಸ್ಟ್ರೈಟಾಗಿ ಇಟ್ಕೊಂಡು ನಾವು ಟೇಪನ್ನು ಇಟ್ಕೊಂಡ್ಬಿಟ್ಟು ಮೆಜರ್ಮೆಂಟ್ ನೋಡಿಕೊಂಡು ಮಾರ್ಕ್ ಹಾಕಬೇಕು. ಕತ್ತಿನ ಉದ್ದ ಬಂದು 6 ಇಂಚಿದೆ. 6 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಈಗ ನಾವು ನೋಡಿ 6 ಇಂಚು ಕತ್ತಿನ ಉದ್ದದ ಮಾರ್ಕ್ ಹಾಕಿದ್ದಾಯಿತು. ಈಗ ಬಾಡಿ ಉದ್ದನ ನೋಡ್ಕೋಬೇಕು. ಬ್ಲೌಸನ್ನು ನಾವು ಈ ಥರ ಎಳೆದು ಹಿಡ್ಕೊಂಡು ನೀಟಾಗಿ ಭುಜದಿಂದ ನಾವು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡಿದ್ದೀವಲ್ಲ ಅಲ್ಲಿವರೆಗೂ ನಾವು ಟೇಪನ್ನು ಹಿಡ್ಕೊಂಡು ಅಳತೆ ಮಾಡ್ಕೋಬೇಕು. ಕೆಳಗಡೆ ಬೆಲ್ಟ್ ಪಟ್ಟಿ ಬಿಟ್ಬಿಡಬೇಕು. ಬೆಲ್ಟ್ ಪಟ್ಟಿ ಬಿಟ್ಟು ಬೆಲ್ಟ್ ಪಟ್ಟಿ ಅಟ್ಯಾಚ್ ಆಗಿರುತ್ತಲ್ಲ ಅಲ್ಲಿವರೆಗೂ ಮಾತ್ರ ನಾವು ಅಳತೆಯನ್ನು ನೋಡ್ಕೋಬೇಕು. ಅಲ್ಲಿವರೆಗೂ ಅಳತೆ ನೋಡಿಕೊಂಡು ಅದು ಎಷ್ಟಿದೆಯೋ ಅಷ್ಟು ನಾವಲ್ಲಿ ಮಾರ್ಕ್ ಮಾಡಬೇಕು. ಇದು ನೋಡಿ 12.5 ಇದೆ. ಈ ಬ್ಲೌಸ್ ಬಂದು ಫ್ರೆಂಡ್ಸ್ 32 ಸುತ್ತಳತೆಯ ಬ್ಲೌಸ್ ಇದೆ. ನೀವು 32 ಸುತ್ತಳತೆಯ ಬ್ಲೌಸ್ಗೆ ಇದ್ರ ಮೆಜರ್ಮೆಂಟ್ ಪ್ರಕಾರ ನೀವು ಕಟಿಂಗ್ನ ಮಾಡ್ಕೋಬಹುದು. ನಾನು ಇವತ್ತು ಬ್ಲೌಸಲ್ಲಿ ಅಳತೆ ತೊಗೊಂಡು ಮಾರ್ಕ್ ಮಾಡೋದನ್ನು ತೋರಿಸ್ತಾ ಇರೋದ್ರಿಂದ ನಾನು ಎಷ್ಟು ಅಳತೆ ಅಂತ ನಿಮಗೆ ಹೇಳೋಕ್ಕೆ ಹೋಗಲಿಲ್ಲ. ಇದು 32 ಇಂಚಿನ ಅಳತೆಯ ಬ್ಲೌಸು ಫ್ರೆಂಡ್ಸ್. ನೋಡಿ, ಇದು ಅರ್ಧ ಇಂಚು ಕಂಕಳ ಶೇಪು ಒಳಗಡೆ ಮಾರ್ಕ್ ಹಾಕೋಬೇಕು, ಹಾಗೆಯೇ ಕತ್ತಿನ ರೌಂಡ್ ಶೇಪ್ ಕೂಡ ಮಾರ್ಕ್ ಹಾಕೋಬೇಕು. ಈಗ ಮಾರ್ಕ್ ಹಾಕ್ಕೊಂಡು ಇದನ್ನೆಲ್ಲ ಕೂಡ ನಾವು ಕಟ್ ಮಾಡಿಬಿಡೋಣ. ಈಗ ಸ್ಲೀವ್ಸ್ ಅಳತೆ ಮಾಡೋದು ಹೇಗೆ ಅಂತ ನೋಡಿ.
ಈಗ ಸ್ಲೀವ್ಸು ಇದು ಚಿಕ್ಕದಾಗಿದೆ, ನಮಗೆ ಉದ್ದ ಸ್ಲೀವ್ಸ್ ಬೇಕಾಗುತ್ತೆ. ಆ ಕಾರಣದಿಂದ ಇವಾಗ ಸ್ಲೀವ್ಸಲ್ಲಿ ನಾವು ಇದನ್ನೇನು ಅಳತೆ ತೊಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಈಗ ನಾವು ಡೈರೆಕ್ಟಾಗಿ ಸ್ಲೀವ್ಸ್ ಮಾರ್ಕನ್ನು ಹಾಗೆ ಹಾಕ್ಕೋಬೋದು. ಉದ್ದ ಬಂದು ನಮಗೆ 10 ಇಂಚು ರೆಡಿ ಬೇಕು. 1 ಇಂಚು ನಾವು ಎಕ್ಸ್ಟ್ರಾನ ತೊಗೋಬೇಕು. ಕೆಳಗಡೆ ಹಾಗೆ ಮೇಲ್ಗಡೆಗೆ ಅರ್ಧ ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಇವಾಗ ಕೆಳಗಡೆ ತೋಳಿನ ಸುತ್ತಳತೆ ನೋಡಿಕೊಂಡು ಅದ್ರಗಿನ್ನ 1 ಇಂಚು ನಾವು ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಂಡು ಈಗ ಕೆಳಗಡೆಗೂ ಕೂಡ ನಾವು ಮಾರ್ಕನ್ನು ಹಾಕ್ಕೋಬೇಕು. ಇವಾಗ ನೋಡಿ, ಮೇಲ್ಗಡೆಗೆ ಈ ಥರ ಒಂದು ಗೆರೆನ ಹಾಕ್ಕೊಂಡು, ಅಂದರೆ ನಾವು ಕೆಳಗಡೆ ಎಷ್ಟು ಇಳಿಸ್ಕೋಬೇಕು ಅಂದರೆ ಮೇಲ್ಗಡೆ ಏನು ನಾವು ಮಾರ್ಕ್ ಹಾಕಿರ್ತೀವಲ್ಲ ಅದ್ರಗಿನ್ನ 3 ಇಂಚು ನಾವು ಕೆಳಗಡೆಗೆ ಕಮ್ಮಿಗೆ ನಾವು ಮಾರ್ಕನ್ನು ಹಾಕ್ಕೋಬೇಕು. ಮೇಲ್ಗಡೆ 10 ಇದೆ ಅಂದರೆ ಆವಾಗ ನಾವು ಕೆಳಗಡೆಗೆ 7 ಇಂಚಿಗೆ ಈ ಥರ ಮಾರ್ಕನ್ನು ಹಾಕಬೇಕಾಗುತ್ತೆ. 3 ಇಂಚು ಕೆಳಗೆ ಇಳಿಸ್ಬೇಕಾಗುತ್ತೆ ನಾವು. ನೋಡಿ, ಇವಾಗ ಸ್ಲೀವ್ಸ್ ಶೇಪನ್ನು ಹಾಕೋಬೇಕು. ಮುಂದಗಡೆದು ಒಂದು ಶೇಪು, ಹಾಗೆ ಹಿಂದಗಡೆದು ಒಂದು ಶೇಪು. ಇವಾಗ ಇದನ್ನು ಕಟಿಂಗ್ ಮಾಡ್ಕೊಂಡು ಬಿಡೋಣ. ಈ ಥರ ಸ್ಲೀವ್ಸ್ ಕಟಿಂಗ್ ಆಗಿದ ನಂತರ ಇವಾಗ ಮುಂದಗಡೆಗೆ ನಾವು ಒಂದು ನ್ಯಾಚನ್ನು ಹುಡ್ಕೋಬೇಕು. ಆವಾಗ ಫ್ರಂಟ್ಗೆ ಯಾವುದು ಬ್ಯಾಕ್ಗೆ ಯಾವುದು ಅಂತ ಹೇಳಿಬಿಟ್ಟು ನಮಗೆ ನೀಟಾಗಿ ಕರೆಕ್ಟಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಇವಾಗ ಲೈನಿಂಗ್ ಪೀಸ್ ಎಲ್ಲ ಸಂಪೂರ್ಣವಾಗಿ ಕಟಿಂಗ್ ಮಾಡಿದ್ದಾಯಿತು. ಇವಾಗ ಇದಾದಮೇಲೆ ನಾವು ಬೆಲ್ಟ್ ಪಟ್ಟಿಯನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಈಗ ನೋಡಿ, ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೋಬೇಕಾಗುತ್ತೆ ನಾವು. ಫ್ರಂಟಲ್ಲಿ ನಾವು 4 ಇಂಚು ತೊಗೋಬೇಕು, ಮಧ್ಯದಲ್ಲಿ 3 ಇಂಚು ತೊಗೋಬೇಕು. ಹಾಗೆ ಸೈಡಲ್ಲಿಯೂ ಕೂಡ ನಾವು 3 ಇಂಚನ್ನು ತೊಗೊಂಡ್ಬಿಟ್ಟು ನಮ್ಮದು ಸುತ್ತಳತೆ ಏನು ಇರುತ್ತೆ ಅದ್ರಗಿನ್ನ 1 ಇಂಚು ಕಡಿಮೆ ಇದರಲ್ಲಿ ನಾವು ಬೆಲ್ಟ್ ಪಟ್ಟಿಯನ್ನು ತೊಗೊಂಡ್ರೆ ಸಾಕು. ಅಂದರೆ 10 ಸುತ್ತಳತೆ ಇದೆ ಅಂದರೆ ಈ ಬೆಲ್ಟ್ ಪಟ್ಟಿ ನಾವು 9 ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ಥರ ಬೆಲ್ಟ್ ಪಟ್ಟಿ ನೀಟಾಗಿ ಕಟ್ ಮಾಡಿದ್ದಾಗಿತ್ತು ಅಂತಂತಂದರೆ ಆಮೇಲೆ ಇವಾಗ ನಾವು ಮೇನ್ ಫ್ಯಾಬ್ರಿಕಲ್ಲಿನೂ ಕೂಡ ಬೆಲ್ಟ್ ಪಟ್ಟಿನ ಒಂದು ಪೀಸ್ ತೊಗೊಂಡ್ರೂ ಸಾಕಾಗುತ್ತೆ. ಲೈನಿಂಗ್ ಪೀಸ್ ಆದರೆ ನಾವು 2 ಪೀಸ್ ತೊಗೋಬೇಕು. ಮೇನ್ ಫ್ಯಾಬ್ರಿಕಲ್ಲಿ ಒಂದು ಪೀಸ್ ತೊಗೊಂಡ್ರೂ ಕೂಡ ಸಾಕಾಗುತ್ತೆ ಫ್ರೆಂಡ್ಸ್. ಈಗ ನಾವು ಮೇನ್ ಫ್ಯಾಬ್ರಿಕಲ್ಲಿ ಈಗ ಲೈನಿಂಗ್ನ ಇಟ್ಬಿಟ್ಟು ಯಾವ ಥರ ಕಟಿಂಗ್ ಮಾಡೋದು ಅನ್ನೋದನ್ನು ಇವಾಗ ತೋರಿಸ್ತೀನಿ ನೋಡಿ. ಈಗ ಮೊದಲಿಗೆ ಹೊಸದಾಗಿ ಕಲಿಯುವಂಥವ್ರಿಗೆ ಈ ಥರ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಕಟಿಂಗ್ ಮಾಡ್ಕೋಬೇಕು ಅಂತಂದಾಗ ಕನ್ಫ್ಯೂಷನ್ ಆಗುತ್ತೆ. ಅಂಥ ಸಮಯದಲ್ಲಿ ನೀವು ಪೀಸನ್ನು ಈ ಥರ ಒಂದೆಳೆ ಹಾಕಿಬಿಟ್ಟು ಅದ್ರ ಮಧ್ಯಭಾಗ ಕರೆಕ್ಟಾಗಿ ನೋಡಿಕೊಂಡು ಅದ್ರ ಮೇಲೆ ನಾವು ಈ ಥರ ಲೈನಿಂಗ್ ಪೀಸನ್ನು ಹಾಕಿಬಿಟ್ಟು ಸೈಡಲ್ಲೆಲ್ಲನೂ ಕೂಡ ಪಿನ್ಗಳನ್ನ ಹಾಕ್ಕೊಂಡ್ಬಿಡಬೇಕು. ಪಿನ್ಗಳನ್ನ ಹಾಕ್ಕೊಂಡ್ಬಿಟ್ಟು ನಾವು ಅದನ್ನು ಕಟಿಂಗ್ ಮಾಡ್ಕೋಬಹುದು.
ಯಾಕೆ ಅಂದರೆ ಡಿಸೈನು ಆ ಕಡೆ ಈ ಕಡೆ ಹೋಗಬಾರ್ದು. ಆ ಕಾರಣದಿಂದ ಮಧ್ಯಭಾಗ ಕರೆಕ್ಟಾಗಿ ನೋಡಿಕೊಂಡು ನಾವು ಈ ಪೀಸನ್ನು ಈ ಥರ ಮಧ್ಯಕ್ಕೆ ಕರೆಕ್ಟಾಗಿ ಹಾಕ್ಕೊಂಡ್ಬಿಟ್ಟು ನಾವು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇದನ್ನು ಕಟಿಂಗ್ ಮಾಡ್ಕೋಬೋದು. ಇಲ್ಲ ಈ ಥರ ಬೇಡ, ನಾವು ಫೋಲ್ಡಿಂಗ್ ಮಾಡಿಬಿಟ್ಟೆ ನಾವು ಕಟಿಂಗ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ನಾವು ಹಿಂದಗಡೆ ಹಾಗೂ ಮುಂದಗಡೆ ಎರಡನ್ನೂ ಕೂಡ ಇದು ಎಂಬ್ರಾಯ್ಡಿಂಗ್ ಮಾಡಿರೋ ಪೀಸು ಕರೆಕ್ಟಾಗಿದೆಯಾ ಅಂತ ಹೇಳಿಬಿಟ್ಟು ನಾವು ಈ ಥರ ಬೆರಳಲ್ಲಿ ಹೀಗೆ ಎಳೆದು ನೋಡ್ಕೋಬೇಕು. ನೀಟಾಗಿ ನೋಡಿಕೊಂಡು ಅಲ್ಲೊಂದು ಪಿನ್ನನ್ನು ಹಾಕ್ಬಿಟ್ಟು ಆಮೇಲೆ ಇದ್ರ ಮೇಲೆ ಲೈನಿಂಗ್ ಪೀಸನ್ನು ಇಟ್ಬಿಟ್ಟು ಆಮೇಲೆ ಬೇಕಾದರೆ ನಾವು ಅದನ್ನು ಕಟಿಂಗ್ನ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಈ ಭುಜದ ಹತ್ರ ನಾವು ಅರ್ಧ ಇಂಚು ಎಕ್ಸ್ಟ್ರಾ ನಾವು ಈ ಎಂಬ್ರಾಯ್ಡಿಂಗಿಂತ ಮೇಲಕ್ಕೆ ಇಟ್ಕೊಂಡ್ಬಿಟ್ಟು ನಾವು ಮಾರ್ಕನ್ನು ಮಾಡಿಕೊಂಡು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂತಂದರೆ ನಾವು ಎಂಬ್ರಾಯ್ಡಿಂಗ್ ಮಾಡಿರೋ ಸಮಕ್ಕೆ ತೊಗೊಂಡ್ವಿ ಅಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಬೀಡ್ಸ್ ಎಲ್ಲ ಸೂಜಿಗೆ ಸಿಕ್ಕಾಕೊಳ್ಳುತ್ತೆ. ಆ ಕಾರಣದಿಂದ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಅದು ಸೂಜಿಗೆ ಸಿಕ್ಕಾಕೋಬಾರ್ದು ಅಂತಂದರೆ ಒಂದು ಹಾಫ್ ಇಂಚು ಅಂದರೆ ಒಂದು ಅರ್ಧ ಇಂಚು ನಾವು ಎಂಬ್ರಾಯ್ಡಿಂಗಿಂತನೂ ಮೇಲಕ್ಕೆ ನಾವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಹಾಗೆ ಸುತ್ತಲೂ ಅಷ್ಟೇ ನಾವು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾನ ತೊಗೊಂಡ್ಬಿಟ್ಟು ಕಟಿಂಗ್ನ ಮಾಡ್ಕೋಬೇಕು. ಯಾಕಂದರೆ ಬೈ ಚಾನ್ಸ್ ಆ ಕಡೆ ಈ ಕಡೆ ಏನಾದರೂ ಸ್ವಲ್ಪ ವ್ಯತ್ಯಾಸ ಆಯಿತು ಅಂತಂದರೆ ಮತ್ತೆ ಪುನಃ ನಾವು ಅದನ್ನು ಸರಿಪಡಿಸ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಯಾವತ್ತೂ ಅಷ್ಟೇ ಹೊಸದಾಗಿ ಕಲಿಯೋಂಥವ್ರು ಸಮಕ್ಕೆ ಕಟ್ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡೇ ಕಟ್ ಮಾಡಿ. ಆ ಥರ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈಗ ಮುಂದಗಡೆ ಪೀಸನ್ನು ಎಂಬ್ರಾಯ್ಡಿಂಗ್ ಇರೋ ಅಂಥದ್ದನ್ನು ಈಗ ಲೈನಿಂಗ್ ಪೀಸ್ ಅದ್ರ ಮೇಲೆ ಇಟ್ಬಿಟ್ಟು ಕಟಿಂಗ್ನ ಮಾಡೋಣ. ನೋಡಿ, ಇಲ್ಲೇನು ನ್ಯಾಚ್ ಹೊಡೆದಿದ್ದೀವಲ್ಲ ಭುಜದ್ದು, ಅದ್ರ ಸಮಕ್ಕೆ ಕರೆಕ್ಟಾಗಿ ನೀಟಾಗಿ ಅದನ್ನು ಇಟ್ಬಿಟ್ಟು ಇದನ್ನು ಅಷ್ಟೇ ಅರ್ಧ ಇಂಚು ಮೇಲ್ಗಡೆ ಭುಜದ ಹತ್ರ ಎಕ್ಸ್ಟ್ರಾ ಬಿಟ್ಬಿಟ್ಟು ನೋಡಿ ಈ ಥರ ನಾವು ಬೆರಳಿಂದ ಅದನ್ನು ಮಾರ್ಕ್ ನೋಡ್ಕೋಬೇಕು. ಅದನ್ನು ನೋಡ್ಕೊಂಡ್ಬಿಟ್ಟು ನೀಟಾಗಿ ಇಟ್ಕೊಂಡ್ಬಿಟ್ಟು ಇದನ್ನು ಕೂಡ ಒಂದು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಬಿಟ್ಟು ನಾವು ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಂಬ್ರಾಯ್ಡಿಂಗಿಂದ ಮುಂದಕ್ಕೆ ಒಂದು ಅರ್ಧ ಇಂಚು ನಾವು ಬಿಟ್ಟು ಇದನ್ನು ಪೂರ್ತಿ ಕಟಿಂಗ್ನ ಮಾಡ್ಕೋಬೇಕು. ಈಗ ನೋಡಿ, ಸ್ಲೀವ್ಸ್ ಕಟಿಂಗ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ನೋಡೋಣ. ಇದು ಅಷ್ಟೇ, ಎರಡೂ ಸ್ಲೀವ್ಸನ್ನು ಕೂಡ ಎಂಬ್ರಾಯ್ಡಿಂಗು ನಾವು ಸಮನಾಗಿದೆಯಾ ಅಂತ ಹೇಳಿಬಿಟ್ಟು ಎರಡೂ ಪೀಸ್ಗಳು ಕೂಡ ಈ ಥರ ಸಮ ನೋಡ್ಕೋಬೇಕು. ಯಾಕೆಂದರೆ ಒಂದು ಹಿಂದು ಮುಂದೆ ಆಗಬಾರ್ದು. ಆ ಥರ ಆಯಿತು ಅಂತಂತಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣದಿಂದ ಇದು ಸಮನಾಗಿದೆಯಾ ಅಂತ ಹಿಂದಗಡೆ ಪೀಸು ಮುಂದಗಡೆ ಪೀಸು ಎರಡನ್ನೂ ಕೂಡ ನೋಡಿಕೊಂಡು ಅದರ ಮೇಲೆ ನಾವು ಈ ಥರ ಲೈನಿಂಗ್ ಬಟ್ಟೆನ ಇಟ್ಬಿಟ್ಟು ಆಮೇಲೆ ಇದನ್ನು ನಾವು ಮಾರ್ಕ್ ಮಾಡಿಬಿಟ್ಟು ಇದನ್ನು ಕಟ್ ಮಾಡಬೇಕಾಗುತ್ತೆ.
ಇದನ್ನು ಅಷ್ಟೇ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡು ನಾವು ಕಟಿಂಗ್ನ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಸಂಪೂರ್ಣವಾಗಿ ಎಲ್ಲನೂ ಕೂಡ ಮುಂದೆ ಪೀಸು, ಹಿಂದೆ ಪೀಸು, ಹಾಗೆ ಸ್ಲೀವ್ಸ್ ಪೀಸು, ಹಾಗೆ ಬೆಲ್ಟ್ ಪಟ್ಟಿ ಎಲ್ಲನೂ ಕೂಡ ಸಂಪೂರ್ಣವಾಗಿ ಕಟಿಂಗ್ ಆಯಿತು. ಈಗ ಸ್ಟಿಚಿಂಗ್ ಮಾಡೋದನ್ನು ನೋಡೋಣ. ಇವಾಗ ಬ್ಯಾಕಲ್ಲಿ ನೆಕ್ ಏನು ನಾವು ಮಾರ್ಕ್ ಹಾಕಿದ್ವಲ್ಲ, ಅದ್ರ ಕರೆಕ್ಟ್ಗೆ ನಾವು ಕ್ಯಾನ್ವಾಸ್ನ ಕಟ್ ಮಾಡಿಕೊಂಡು ಅದ್ರ ಮೇಲೆ ಇಟ್ಬಿಟ್ಟು ಮೊದಲಿಗೆ ಇದನ್ನು ನೀಟಾಗಿ ಐರನ್ನ ಮಾಡ್ಕೊಂಡು ಬಿಡಬೇಕು. ಕ್ಯಾನ್ವಾಸ್ ಹಾಕಿದ್ವಿ ಅಂತಂತಂದರೆ ಹಿಂದಗಡೆ ನೆಕ್ಕು ತುಂಬ ಸ್ಟಿಫಾಗಿ ನೀಟಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂತಂದರೆ ಬಿಡ್ಬೋದು.
ಈಗ ನೋಡಿ ಫ್ರೆಂಡ್ಸ್, ಇದೇನಿದೆಲ್ಲ ನೋಡಿ, ಇದು ಕ್ಯಾನ್ವಾಸು ಐರನ್ ಮಾಡ್ಕೊಂಡಿರೋದು. ಇದು ಈ ಥರ ಕೆಳಗೆ ಇಟ್ಬಿಟ್ಟು ಇದ್ರ ಮೇಲೆ ನಾವು ಇದನ್ನು ಮೇನ್ ಫ್ಯಾಬ್ರಿಕ್ನ ಇಟ್ಬಿಟ್ಟು ಇವಾಗ ಇಲ್ಲಿ ಈ ಥರ ಸ್ಟಿಚ್ ಮಾಡಿಕೊಂಡು ಬರೋಣ. ಈಗ ಇದು ಸ್ಟಿಚ್ ಮಾಡಿದ್ದಾಯಿತು. ಇಲ್ಲಿ ನೋಡಿ ಇವಾಗ ಇದು ಸ್ಟಿಚ್ ಮಾಡಿದ್ದಾಯ್ತಲ್ಲ. ಇವಾಗ ಇದನ್ನು ನೀಟಾಗಿ ಇದನ್ನು ಕಟ್ ಮಾಡ್ಕೊಂಡು ಬಿಡೋಣ. ಈಗ ಇದು ಕಟ್ ಮಾಡಿದ್ದಾಯಿತು ನೋಡಿ. ಈಗ ಎಲ್ಲ ಕಡೆಗೂ ಕೂಡ ಒಂದು ಸ್ವಲ್ಪ ಈ ಥರ ನ್ಯಾಚ್ ಹೊಡ್ಕೋಬೇಕು ಇದನ್ನು. ಈಗ ನೋಡಿ, ಈ ಭಾಗ ಏನಿದೆಲ್ಲ ಇದನ್ನು ನಾವು ಈ ಥರ ಈ ಕಡೆಗೆ ಮಾಡಿಬಿಟ್ಟು ಇದ್ರ ಮೇಲೆ ಇಲ್ಲಿ ನಾವು ಕಿನಾರಿಯನ್ನು ಹೊಲ್ಕೊಂಡು ಬರಬೇಕು ಇಲ್ಲಿ. ನೋಡಿ, ಇವಾಗ ಇದು ನೆಕ್ ಫಿನಿಶಿಂಗ್ ಆಯಿತು. ನೆಕ್ ಫಿನಿಶಿಂಗ್ ಆದಮೇಲೆ ಇವಾಗ ಈ ಸೈಡಲ್ಲಿ ಏನಿದೆ ಅಲ್ಲ, ಇದೆಲ್ಲನೂ ಕೂಡ ಒಂದು ಸ್ಟಿಚ್ ಹಾಕೊಂಡು ಬಂದುಬಿಡಬೇಕು. ಆಮೇಲೆ ಎಕ್ಸ್ಟ್ರಾ ಇರೋ ಅಂಥ ಬಟ್ಟೆನ ಕಟ್ ಮಾಡಿಬಿಡ್ಬೇಕು. ಈ ಎಕ್ಸ್ಟ್ರಾ ಇರೋ ಅಂಥದ್ದನ್ನೆಲ್ಲ ನೀಟಾಗಿ ಈ ಥರ ಕಟ್ ಮಾಡಿಬಿಡ್ಬೇಕು. ಈಗ ನೋಡಿ, ಈ ಬ್ಯಾಕಲ್ಲಿ ಬಂದು ಈ ಭುಜದ ನೇರಕ್ಕೆ ಇಲ್ಲಿ ಒಂದು ಹಾಫ್ ಇಂಚು ಟಕ್ಕನ್ನು ಹಿಡ್ಕೋಬೇಕು. ಹಾಗೆಯೇ ಈ ಕಡೆಗೂ ಕೂಡ ಒಂದು ಹಾಫ್ ಇಂಚು ಈ ಥರ ಟಕ್ಸನ್ನು ಹಿಡ್ಕೊಂಡು ಆಮೇಲೆ ಈ ಪಟ್ಟಿಯನ್ನು ಇದ್ರ ಮೇಲೆ ಈ ಥರ ಜಾಯಿಂಟ್ ಮಾಡಿಬಿಟ್ಟು ಇದನ್ನು ಒಳಗಡೆಗೆ ಫೋಲ್ಡ್ ಮಾಡಿಬಿಡಬೇಕು.
ಈಗ ಇದ್ರ ಮೇಲೆ ಒಂದು ಕಿನಾರಿಯನ್ನು ಹಾಕಬೇಕಾಗುತ್ತೆ. ಆಮೇಲೆ ಇವಾಗ ಇದನ್ನ ಇನ್ನೊಂದ್ಸಲ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಇದನ್ನ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದು ಎಮ್ಮಿಂಗ್ ಮಾಡ್ಕೋಬೇಕು. ಈಗ ನೋಡಿ, ಇದು ಬ್ಯಾಕ್ ಫುಲ್ ಕಂಪ್ಲೀಟ್ ಆಯಿತು. ಈಗ ಫ್ರಂಟ್ ಸ್ಟಿಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ. ಈಗ ನೋಡಿ, ಇದೇನಿದೆಲ್ಲ ಇಲ್ಲಿ ನಾವು ಈ ಥರ ಕ್ರಾಸ್ ಪಟ್ಟಿಯನ್ನು ಈ ಥರ ಇಟ್ಬಿಟ್ಟು ಇದನ್ನು ಹೀಗೆ ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ಇದ್ರ ಮೇಲೆ ಕಿನಾರಿಯನ್ನು ಹಾಕ್ಬಿಟ್ಟು ಇದನ್ನು ಈ ಥರ ಒಳಕ್ಕೆ ಫೋಲ್ಡ್ ಮಾಡಿಬಿಟ್ಟು ಎಮ್ಮಿಂಗ್ ಮಾಡಬೇಕು. ಇವಾಗ ಇದನ್ನು ಜಾಯಿಂಟ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದನ್ನು ಈ ಥರ ನ್ಯಾಚ್ ಹೊಡ್ಕೋಬೇಕು. ಈ ಥರ ನ್ಯಾಚ್ ಹೊಡ್ಕೊಂಡು ಈಗ ಇದ್ರ ಮೇಲೆ ಕಿನಾರಿಯನ್ನು ಹಾಕ್ಕೊಂಡು ಬರಬೇಕು. ಇಲ್ಲಿ ನೋಡಿ, ಇದ್ರ ಮೇಲೆ ಈಗ ಕಿನಾರಿಯನ್ನು ಹಾಕಬೇಕು. ಈಗ ಇದನ್ನು ಅಷ್ಟೇ ಎಲ್ಲ ನೀಟಾಗಿ ಸುತ್ತಲೂ ಕೂಡ ಇದನ್ನು ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟ್ ಮಾಡಿಬಿಡ್ಬೇಕು. ಆಮೇಲೆ ಇಲ್ಲಿ ಟಕ್ಸ್ಗಳನ್ನ ಹಿಡ್ಕೋಬೇಕು. ಹಿಂಗೆ ನೋಡಿ, ಇಲ್ಲಿ ಒಂದು ಟಕ್ಸ್ ಹಿಡ್ಕೋಬೇಕು. ಹಾಗೆ ಈ ಭುಜದ ನೇರಕ್ಕೆ ಇಲ್ಲಿ ಒಂದು ಟಕ್ಸ್ ಹಿಡಿಯಬೇಕು. ಹಾಗೆ ಇಲ್ಲಿಂದ ಇಲ್ಲಿಗೆ 4 ಇಂಚು ಈ ಮಾರ್ಜಿನ್ ಇಟ್ಕೊಂಡು ಇಲ್ಲಿ ಒಂದನ್ನು ಟಕ್ಸ್ ಹಿಡಿಬೇಕು. ಇದು ತ್ರಿಕೋನ ಶೇಪಲ್ಲಿ ಬರಬೇಕಿದು. ಈ ಥರ ಇವಾಗ ನಾವು ಟಕ್ಸನ್ನು ಹಿಡ್ಕೊಂಡು ಬರೋಣ. ನೋಡಿ, ಇವಾಗ 3 ಟಕ್ಸ್ ಹಿಡ್ದಿದ್ದಾಯಿತು. ಇದೇ ಥರ ಇವಾಗ ಆ ಇನ್ನೊಂದು ಸೈಡನ್ನು ಕೂಡ ಸೇಮ್ ಇದೇ ಥರ ಸ್ಟಿಚ್ ಮಾಡ್ಕೊಂಡು ಬಂದು ಆಮೇಲೆ ಇಲ್ಲಿ ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು.
ಈಗ ಇದು ಬೆಲ್ಟ್ ಪಟ್ಟಿ ಇಲ್ಲಿಂದ ಈ ಥರ ಸ್ಟಿಚ್ ಮಾಡಿಕೊಂಡು ಇದನ್ನು ಈ ಕಡೆಗೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಇದನ್ನು ಈ ಕಡೆಗೆ ಈ ಥರ ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲೆ ಕಿನಾರಿಯನ್ನು ಹಾಕ್ಕೋಬೇಕು. ಈಗ ಇದು ಬೆಲ್ಟ್ ಪಟ್ಟಿಯನ್ನು ಈ ಥರ ನೋಡಿಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಮೊದಲಿಗೆ ನೋಡಿ ಈ ಥರ ಇಟ್ಬಿಟ್ಟು ಇದು ಪೀಸ್ ಲೈನಿಂಗ್ದು ಹೀಗೆ ತೆಗೆದುಬಿಟ್ಟು ನಾವು ಇದನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಬಿಡಬೇಕು. ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಈ ಪೀಸನ್ನು ತಗೊಂಡು ನೋಡಿ ಇಲ್ಲಿ ಹಿಡ್ಕೋಬೇಕು. ಈ ಥರ ಫುಲ್ ಈ ಥರ ಹಿಡ್ಕೊಂಡ್ಬಿಟ್ಟು ಇಲ್ಲಿ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಅದನ್ನು ಹೊರಗಡೆಗೆ ತೆಗಿಬೇಕು. ಈಗ ನೋಡಿ ಇದು ಈ ಥರ ಹೊರಗಡೆಗೆ ತೆಗೆದ್ಬಿಡ್ಬೇಕಿದು. ನೋಡಿ ಈಗ ಇದು ಬೆಲ್ಟ್ ಪಟ್ಟಿದ್ದು ಇದು ಕಚ್ಚೆ ಎಲ್ಲ ಒಳಗಡೆಗೆ ಹೋಗ್ಬಿಡುತ್ತೆ ಈ ಥರ ಸ್ಟಿಚ್ ಮಾಡಿದ್ರೆ. ಇದಿಷ್ಟು ಬೆಲ್ಟ್ ಪಟ್ಟಿ ಆಯಿತು. ಇವಾಗ ಹುಕ್ಸು ಹುಕ್ಕಿನ ಮನೆ ಪಟ್ಟಿನ ಹಾಕೋಣ. ಈಗ ನೋಡಿ ಹುಕ್ಸ್ ಪಟ್ಟಿಗೆ ಇದ್ರ ಮೇಲ್ಗಡೆಗೆ ನಾವು ಈ ಥರ ಹುಕ್ಸ್ ಪಟ್ಟಿಗೆ ಇದನ್ನು ಬಟ್ಟೆ ಇಟ್ಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಈ ಥರ ಸ್ಟಿಚ್ ಆದಮೇಲೆ ಇವಾಗ ಇದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ಇದನ್ನು ಹೀಗಿಟ್ಬಿಟ್ಟು ಮತ್ತೆ ಹೀಗೆ ಸ್ಟಿಚ್ ಹಾಕಬೇಕು. ನೋಡಿ ಹುಕ್ಸ್ ಪಟ್ಟಿ ಈ ಥರ ರೆಡಿ ಆಯಿತು. ಈಗ ಹುಕ್ಸಿನ ಮನೆ ಪಟ್ಟಿಯನ್ನು ಸ್ಟಿಚ್ ಮಾಡೋಣ. ಈಗ ನೋಡಿ ಹುಕ್ಸಿನ ಮನೆ ಪಟ್ಟಿಗೆ ಒಂದು ಲೈನಿಂಗ್ ಪಟ್ಟಿ, ಒಂದು ಮೇಲ್ಗಡೆ ಪಟ್ಟಿ ಇದೆ, ಎರಡನ್ನೂ ತಗೊಂಡು ಇದನ್ನು ನೋಡಿ ಇಲ್ಲಿ ಇಟ್ಬಿಟ್ಟು ಇದನ್ನು ಸ್ವಲ್ಪ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿಗೆ ಅಟ್ಯಾಚ್ ಮಾಡಬೇಕು.
ನೋಡಿ, ಇವಾಗ ಹುಕ್ಸಿನ ಮನೆ ಪಟ್ಟಿ ಕೂಡ ರೆಡಿ ಆಯಿತು. ಈಗ ಇಲ್ಲಿ ಜಾಯಿಂಟ್ ಮಾಡಿಬಿಡೋಣ. ನೋಡಿ, ಇವಾಗ ಈ ಭುಜನೂ ಈ ಭುಜನೂ ಜಾಯಿಂಟ್ ಮಾಡ್ಕೋಬೇಕು. ಈಗ ನೋಡಿ, ಇದೇನಿದೆಲ್ಲ ಲೈನಿಂಗ್ ಪೀಸು, ಇದನ್ನು ನಾವು ಈ ಥರ ಇಟ್ಬಿಟ್ಟು ಇದನ್ನು ಇದ್ರ ಮೇಲೆ ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಇದನ್ನು ಜಾಯಿಂಟ್ ಮಾಡಿದಾಗ ಇದು ಕಚ್ಚ ಒಳಗಡೆ ಹೊರಟೋಗುತ್ತೆ. ನೋಡಿ, ಈ ಥರ ಸ್ಟಿಚ್ ಆದಮೇಲೆ ಈ ಥರ ಫೋಲ್ಡ್ ಮಾಡಿದಾಗ ನೋಡಿ ಈ ಥರ ಬರುತ್ತೆ. ಈ ಥರ ಇದು ಒಳಕ್ಕೆ ಹೋಗುತ್ತೆ. ಈಗ ಸ್ಲೀವ್ಸು ಇಲ್ಲಿ ಫಸ್ಟು ಅಟ್ಯಾಚ್ ಮಾಡಿಬಿಟ್ಟು ಆಮೇಲೆ ಇದನ್ನು ಉಲ್ಟಾ ಮಾಡಿಬಿಟ್ಟು ಅದ್ರ ಮೇಲೆ ಕಿನಾರಿಯನ್ನು ಹಾಕ್ಕೋಬೇಕು. ಹಾಗೆಯೇ ಈ ಸುತ್ತಲೂ ಕೂಡ ಒಂದೊಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬರಬೇಕು. ಆಮೇಲೆ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ಈಗ ನೋಡಿ, ಸ್ಲೀವ್ಸು ಲೈನಿಂಗ್ನ ಅಟ್ಯಾಚ್ ಮಾಡಿದ್ದಾಯಿತು. ಈ ಥರ ಇಲ್ಲಿ ಕಿನಾರಿ ಹಾಕ್ಕೊಂಡಿದ್ದಾಯಿತು. ಈಗ ಇದನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡೋಣ. ಈಗ ನೋಡಿ, ಇದು ಮಧ್ಯದಲ್ಲಿ ನ್ಯಾಚ್ ಹೊಡೆದಿರೋದಿದೆಯಲ್ಲ, ಇದನ್ನು ಈ ಮಧ್ಯ ಭಾಗಕ್ಕೆ ಈ ಥರ ಇಟ್ಬಿಟ್ಟು ಇದು ಹೀಗೆ ನಾವು ಸಮ ನೋಡ್ಕೋಬೇಕು. ಈ ಥರ ಸಮ ನೋಡಿಕೊಂಡು ಇದನ್ನು ಅಟ್ಯಾಚ್ ಮಾಡಿಕೊಂಡು ಬರಬೇಕು. ಈಗ ಇಲ್ಲಿ ಮೆಜರ್ಮೆಂಟ್ ನೋಡಿಕೊಂಡು ನಾವು 3 ಸ್ಟಿಚ್ಚನ್ನು ಹೀಗೆ ಸ್ಟ್ರೈಟಾಗಿ ಹೀಗೆ ಹಾಕ್ಕೊಂಡು ಬರಬೇಕು. ಇಲ್ಲಿವರೆಗೂ ಕೊನೆವರೆಗೂ ಕೂಡ ಅಲ್ಲಿಂದ ಇಲ್ಲಿವರೆಗೂ ಜಾಯಿಂಟ್ ಮಾಡಬೇಕು. ನೋಡಿ, ಈ ಥರ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಈ 3 ಸ್ಟಿಚ್ಚನ್ನು ಹೀಗೆ ಸ್ಟಿಚ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡು ಬರಬೇಕು. ಎರಡೂ ಸೈಡು ಕೂಡ ಸೇಮ್ ಇದೇ ಥರ ಸ್ಟಿಚಿಂಗ್ನ ಹಾಕ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಬ್ಲೌಸು ಸಂಪೂರ್ಣವಾಗಿ ಫಿನಿಶಿಂಗ್ ಆಗಿದೆ. ಯಾವುದೇ ಒಂದು ಬ್ಲೌಸು ಕಟಿಂಗ್ ಆಗಲಿ ಅಥವಾ ಸ್ಟಿಚಿಂಗ್ ಆಗಲಿ ನಾವು ಮಾಡಬೇಕು ಅಂದಾಗ ಕಟಿಂಗು ಸ್ಟಿಚಿಂಗು ಎರಡೂ ಸೇರಿಬಿಟ್ಟು ಮಿನಿಮಮ್ 1 ಅವರ್ ಆದರೂ ಬೇಕಾಗುತ್ತೆ ಟೈಮು. ಆದರೆ ಇಲ್ಲಿ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಮೇನ್ ಮೇನ್ ಇರೋ ಅಂಥದ್ದನ್ನು ನಿಮಗೆ ಕಟಿಂಗು ಹಾಗೆ ಸ್ಟಿಚಿಂಗ್ನ ತೋರಿಸಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತಾಗಿ ಅರ್ಥ ಆಗಿಲ್ಲ ಅಂತಂತಂದರೆ ಇನ್ನೊಂದು ಸಲ ಹೋಗಿಬಿಟ್ಟು ನೀವು ವಿಡಿಯೋನ ನೋಡಿ ಫ್ರೆಂಡ್ಸ್. ತುಂಬ ಸುಲಭ ಮಾರ್ಗದಲ್ಲಿ ನಾನು ನಿಮಗೆ ಕಟಿಂಗು ಹಾಗೆ ಸ್ಟಿಚಿಂಗ್ ಎರಡನ್ನೂ ಕೂಡ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.